ಈಗ ಒಂದು ಏನು ಗೊತ್ತಾ, ಡೈರೆಕ್ಟ್ರು ಸರು ಮಾಡ್ಸೋದೆ ಸರ್, ಹೀರೋ ಹೀರೋಯಿನ್ ಗ್ಲಾಮರಾಗಿ ಕಾಣಿಸ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದು ಡೈರೆಕ್ಟ್ರ ಆ್ಯಂಗಲ್, ಓಕೆನಾ? ಪಾಪ ಪ್ರೊಡ್ಯೂಸರು ಏನೋ ಸಿನಿಮಾ ಮಾಡಿ ನನ್ನ ಸಿನಿಮಾ ಸಕ್ಸಸ್ ಆದರೆ ಸಾಕು ಅಂತ ಇರ್ತಾರೆ ಪ್ರೊಡ್ಯೂಸರ್, ಓಕೆನಾ? ಸೊ ಈ ಕಡೆ ಹೀರೋ ಇದ್ದಾರೆ, ಈ ಕಡೆ ಹೀರೋಯಿನ್ ಇದ್ದಾರೆ. ಫಾರ್ ಎ ಚೇಂಜ್ ನೀವು ಹೀರೋ ಆಗಿರ್ತೀರ ಈಗ, ಆಯಿತಾ? ಇವರು ಹೀರೋಯಿನ್ ಆಗಿರ್ತಾರೆ, ಆಯಿತಾ? ಒಂದು ಪ್ರಪೋಸ್ ಮಾಡಿ ಸರ್ ನೋಡೋಣ.
ನಮ್ಮ ಕೈಯಲ್ಲಿ ಆಗಲ್ಲ ಮೇಡಮ್, ನಮ್ಮ ನಮಗೆ ಬರೋದೆಲ್ಲ ನಮ್ಮ
ಬಿಡಿ, ಅವರು ಸೇಫ್
Sir, what is this sir?
ಕೈಯಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ?
ಪಾಪ ಅವರು ಪ್ರೊಡ್ಯೂಸರ್, ಅವ್ರು ಯಾಕೆ ಆ್ಯಕ್ಟ್ ಮಾಡಬೇಕು? ನೀವು ಒಳ್ಳೆ ಅವ್ರ ಹೆಂಡತಿ ಪ್ರಪೋಸ್ ಮಾಡ್ತಾರೆ, ಫೋನ್ ಮಾಡಿಸ್ ಫೋನ್ ಮಾಡ್ಸೋದಾ ನೋಡಿ.
ಹಾಂ ಮಾಡಿ ಸರ್, ರಿಹಾರ್ಸಲ್ ಮಾಡಿ ಸರ್. ಈ ಫೆಬ್ರವರಿ ಫೋರ್ಟೀನ್ತ್ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅವತ್ತಿನ ದಿನ ಏನು ವ್ಯಾಲೆಂಟೈನ್ಸ್ ಡೇ.
ಆವತ್ತು ನಾ ಆವತ್ತು ನಮ್ಮ ಮಿಸ್ಸಸ್ನ ಕರ್ಕೊಬರ್ತೀನಿ ಮೇಡಮ್, ಅವತ್ತು
ಹಾಂ ಅಷ್ಟೇ.
ಹಾಂ,
ಕರ್ಕೊಂಬಂದು ಪ್ರಪೋಸ್ ಮಾಡ್ತೀನಿ.
ಸಿನಿಮಾ ತೋರಿಸಿ, ಸಿನಿಮಾ ಮುಗಿದ್ಮೇಲೆ ಪ್ರಪೋಸ್ ಮಾಡಿಸ್ತೀವಿ ನಾವು.
ಅದಕ್ಕೆ ಹಾಂ ಅದಕ್ಕೆ ರಿಹಾರ್ಸಲ್ ಮಾಡಿ ಸರ್.
ಹೆಂಗೋ ಈ ಸಿನಿಮಾದಲ್ಲೂ ಮದುವೆಗೆ ಮೊದಲು ಪ್ರಪೋಸ್
ಹಾಂ, ಪ್ರಪೋಸ್ ಮಾಡೋದು.
ಪ್ರಪೋಸ್ ಮಾಡೋದೇ ಇದೆ.
ಮಾಡಿರಲ್ಲ, ಮದುವೆ ಆದಮೇಲೆ ಪ್ರಪೋಸ್ ಮಾಡೋದು.
ಹೌದು
ಹಂಗಾಗಿ ನಾನು ಮದುವೆ ಆದಮೇಲೆ ಪ್ರಪೋಸ್ ಮಾಡ್ತೀನಿ ಮೇಡಮ್.
ಓಕೆ
ಸರ್, ನೀವು ಯಾವೋ ನೀವು ಕೇಳಬೇಡಿ ಜಾಸ್ತಿ ಅವ್ರನ್ನ, ಅವರೆಲ್ಲ ಹೇಳ್ತಿದ್ದಾರೆ ನೀಟಾಗಿ.
ಸರ್, ಈಗ ಕತೆ ಕೇಳಿದಾಗ ಫಸ್ಟಿಗೆ ನಿಮ್ಗೆ ಹೇಗೆ ಅನ್ನಿಸ್ತು ಸರ್? ಇವ್ರದ್ದು ಪಾರ್ಟ್ ಬಿಡಿ ಸರ್, ಇವರು ಬೇರೆ ಬೇರೆ ಆ್ಯಂಗಲಲ್ಲಿ ಥಿಂಕ್ ಮಾಡ್ತಾರೆ, ಹೀರೋ ಹೀರೋಯಿನ್ಸ್ ಆಗಿರ್ಬೋದು. ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಈ ಕತೆ ಕೇಳಿ ನಿಮ್ಗೆ ಹೇಗೆ ಅನ್ನಿಸ್ತು?
ಮೇಡಮ್, ಕತೆ ಕೇಳಿದ ತಕ್ಷಣ ವಸ್ತು ಅನಿಸ್ತು ನನಗೆ. ಯಾಕಂದರೆ ಯಾವುದನ್ನ ಒಂದು ಕತೆ ಕೇಳಬೇಕಾದ್ರೆ, ಏನಾದರೂ ಕೇಳಬೇಕಾದ್ರೆ ನಮಗೆಲ್ಲೋ ಹಿಂದೆ ಅದು ರೀಕಾಲ್ ಆಗಬಾರ್ದು. ಓ, ಎಲ್ಲೋ ಈ ಕ ಈ ಥರ ಇತ್ತಲ್ಲ, ಓ ಇದು ಹಿಂಗಿತ್ತಲ್ಲ ಅಂದಾಗ ಅದನ್ನು ನಾವು ಮಾಡಬೇಕಾ ಬೇಡವಾ, ಏನು ಮಾಡ್ಬೋದು ಅಂತೇಳ್ಬಿಟ್ಟು ಅನಿಸುತ್ತೆ. ಇದು ಎಲ್ಲೂ ನಮಗೆ ಆ ಥರ ಕಾಣಲಿಲ್ಲ, ತುಂಬ ಹೊಸ್ದಾಗಿದೆ ಇದು ಅಂತೇಳ್ಬಿಟ್ಟು. ಅದು ಎರಡು ಲವ್ ಸ್ಟೋರಿ, ಜರ್ನಿ, ಇದೆಲ್ಲ ತುಂಬ ಜನಗಳಿಗೆ ಮಜಾ ಕೊಡುತ್ತೆ, ಎಲ್ಲೂ ಬೇಜಾರಾಗಲ್ಲ ಅಂತೇಳಿ ನನಗೆ ಅನಿಸ್ತು. ಹಾಗಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ.